ನಮ್ಮ ಫ್ಯಾಮಿಲಿ prayagarajಗೆ ಎಂಟ್ರಿ ಆಗ್ತಿದ್ದಂಗೆ ಫುಲ್ಲು ಟ್ರಾಫಿಕ್ ಇತ್ತು. ನೀವು ನೋಡ್ತಾ ಇರ್ಬೋದು, ಒಂದು ಸೈಡು ಫುಲ್ಲು ಮಿಲ್ಟ್ರಿಯವರೆಲ್ಲ ಇದ್ದಾರೆ. ಇದು UP bus. ಮಿಲ್ಟ್ರಿಯವರೆಲ್ಲ ತುಂಬ ಈ ಬಸ್ ತುಂಬ ಇದ್ದಾರೆ. ನೋಡ್ತಾ ಇದ್ದೀರಾ ನೀವು. ಟ್ರಾಫಿಕ್ ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದಾರೆ ಅನಿಸುತ್ತೆ, ಮೇ ಬಿ, ಗೊತ್ತಿಲ್ಲ. ಬಟ್ ಇಡೀ ಬಸ್ ತುಂಬ ಮಿಲ್ಟ್ರಿಯವರಿದ್ದರು. ಮೊದಲೇ ನಮ್ಮ ಅತ್ತಿಗೆಗೆ ಹಾವು ಅಂದ್ರೆ ಆಗಲ್ಲ. ನೋಡಿದ್ರೆ ಇಲ್ಲೊಬ್ಬ ಬುಟ್ಟಿಯಲ್ಲಿ ಹಾವು ಹಿಡ್ಕೊ ಬಂದ್ಬಿಟ್ಟು ಕಾಸು ಕೇಳ್ತಾ ಇದ್ದ. ಹಾವು ಅಂದರೆ ಯಾರಿಗೆ ತಾನೇ ಭಯ ಇಲ್ಲ ಹೇಳಿ. ನೋಡ್ತಾ ಇದ್ದಾರ, ಅವನು ಹೋಗ್ತಾನೆ ಅಂದ್ಕೊಂಡ್ರೆ ಮತ್ತೆ ತಿರುಗಿ ಈ ಕಡೆ ಬಂದ ಪುಣ್ಯಾತ್ಮ. ನಮ್ಗೆ ಹಾವು ಕಂಡ್ರೆ ಆಗಲ್ಲ. ಅದು ಬೇರೆ ಕರಿ ನಾಗರಾವು ಅನಿಸುತ್ತೆ, ಅಲ್ಲಿ ಕಿತ್ತಿರೋದು. ಬಟ್ ಆದರೂ ಭಯ ಇದ್ದೇ ಇರುತ್ತಲ್ವ. ನೋಡ್ತಾ ಇರ್ಬೋದು, ತಂದು ಕಿಟಕಿ ಹತ್ರನೇ ಇಟ್ಕೊಂಡಿದ್ದಾನೆ. ದುಡ್ಡುಗೋಸ್ಕರ ಪಾಪ ಈ ಥರ ಪ್ರಾಣಿಗಳಿಗೆ ಹಿಂಸೆ ಕೊಡೋದು ತಪ್ಪು. ದುಡಿಯೋದಕ್ಕೆ ಬೇರೆ ತುಂಬಾ ದಾರಿಗಳಿದ್ದಾವೆ. ಬಟ್ ಆದರೆ ಈ ಥರ ಹಾವುಗಳನ್ನೆಲ್ಲ ಇಟ್ಕೊಂಡು ದುಡಿಯೋದು ತುಂಬಾ ತಪ್ಪು ಅಂತ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾವು ಹೇಳಿ ಪ್ರಪಂಚ ಬದಲಾಗಲ್ಲ ಅಲ್ವಾ. ಸೊ ಅಲ್ಲಿಂದ ನೋಡ್ತಾ ಇದ್ದಾರೆ, ಇದು prayagaraj circle, entry circle. ಬೆಂಗಳೂರಿಂದ ಹೋದರೆ, ಅಂದರೆ ನಿಮಗೆ ಮಧ್ಯಪ್ರದೇಶದಿಂದ ಹೋಯ್ತು ಅಂದರೆ ಇದೇ ಎಂಟ್ರಿ ನಿಮಗೆ prayagarajಗೆ. ಅಲ್ಲಿ ಪೊಲೀಸ್ ಸಿಕ್ಕಾಪಟ್ಟೆ ಚೆಕಿಂಗ್ ಮಾಡ್ತಾಯಿದ್ರು. ಅಂದರೆ ವೆಹಿಕಲ್ಸ್ ಯಾವುದು ಒಳಗಡೆ ಬಿಡ್ತಿರಲಿಲ್ಲ, ಓನ್ಲಿ ಗೌರ್ಮೆಂಟ್ ವೆಹಿಕಲ್ಸು, ಪೊಲೀಸು ಮತ್ತು ಮೀಡಿಯಾ ಮಾತ್ರ ಒಳಗಡೆ ಬಿಡ್ತಾಯಿದ್ರು. ಸೊ ನಾವು ಹೋಗಿ ಅಲ್ಲಿ ಎನ್ಕ್ವೈರಿ ಮಾಡಿ ಒಳಗಡೆ ಎಂಟ್ರಿ ತಗೊಂಡು ಹೋಗೋದಕ್ಕೆ ಸುಮಾರು ಒಂದು 10 ನಿಮಿಷ ಆಯಿತು ಸಮಯ. ಸೊ ಅದಾದ ನಂತರ ಅಲ್ಲಿಂದ ಒಳಗಡೆ ಬಂದ್ವಿ. ಅಲ್ಲಿಂದ ಒಳಗಡೆ ಹೋಗ್ತಾ ಇದ್ದೀವಿ, ನೋಡ್ತಾ ಇದ್ದೀರಾ ನೀವು.
ಈಗ ಬಂದಿದ್ದೇವೆ ಒಳಗಡೆ.
ಈಗ ನೀವೇನು ನೋಡ್ತಾ ಇದ್ದೀರಾ, ನಮ್ಮ ಎಡಗಡೆ ಇರುವಂಥದ್ದು ಯಮುನಾ ನದಿಯ ಓಲ್ಡ್ ಬ್ರಿಡ್ಜು. ನಾವು ಹೋಗ್ತಾ ಇರೋದು ನ್ಯೂ ಬ್ರಿಡ್ಜು. ನಮ್ಮ ಬಲಕ್ಕೆ ಇರುವಂಥದ್ದು ಸಂಗಮ, ತ್ರಿವೇಣಿ ಸಂಗಮ. ಆ ಕಡೆ ಗಂಗಾ ನದಿ ಬಂದು ಜಾಯ್ನ್ ಆಗುತ್ತಲ್ಲಿ. ಇದು prayagaraj ಸಂಗಮದ ಮಹಾದ್ವಾರ ನೀವು ನೋಡ್ತಾ ಇರೋದು. ಜನ ನೋಡ್ಬೋದು, ಎಷ್ಟು ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ.
ನೀವು ಇವಾಗ ನೋಡ್ತಾ ಇದ್ದೀರಾ, ನಾವು ಸಂಗಮಕ್ಕೆ ಎಂಟ್ರಿ ಆಗಿದ ತಕ್ಷಣವೇ ಒಬ್ಬರು ಸ್ವಾಮೀಜಿ ಕೂತಿದ್ರು, ನೋಡ್ಬೋದು ನೀವು. ಅಲ್ಲಿ ನಮ್ಮ ಯಜಮಾನ್ರು ಇವಾಗ ಇಂಟರ್ವ್ಯೂ ಮಾಡ್ತಾರೆ ಅವ್ರನ್ನ. ಇವ್ರಿಗೆ ಹಿಂದಿ ಬರೋಲ್ಲ, ಅವ್ರಿಗೆ ಕನ್ನಡ ಬರೋಲ್ಲ. ಇವ್ರು ಕೇಳ್ತಾ ಇದ್ದ ಕ್ವಶನ್ ಪಾಪ ಅವ್ರಿಗೆ ಎಷ್ಟಾಗುತ್ತೋ ಅರ್ಥ ಆಗಿ ಕೊಟ್ಟರು ಆನ್ಸರು.
ನೋಡಿ ಫ್ರೆಂಡ್ಸ್, ಅಲ್ಲೊಂದು ಹುಡುಗಿ ಸರ್ಕಸ್ ಮಾಡ್ತೈತೆ. ಸರ್ಕಸ್ ಮಾಡೋದು. ಏಯ್, ಅಲ್ಲೋಡಲ್ಲಿ.
ನೀವು ನೋಡ್ತಾ ಇರ್ಬೋದು, ಒಂದು ಹುಡುಗಿ ಎಷ್ಟು ಕಷ್ಟದಿಂದ ಸರ್ಕಸ್ ಮಾಡ್ತಾ ಇದೆ ಹುಡುಗಿ. ನೋಡಿ, ಜೀವನ ಹೆಂಗೆಲ್ಲ ಇದು ಮಾಡ್ತಾರೆ, ಪಾಪ ಅಲ್ವಾ, ಏನು ಮಾಡೋಕ್ಕೂ ಆಗಲ್ಲ. ಒಬ್ಬೊಬ್ರದ್ದು ಒಂದೊಂದು ಥರ ಜೀವನ ಇರುತ್ತಲ್ವ.
ನೋಡಿ, ಈಗ ನಾವು ಬೋಟಿಂಗೋಸ್ಕರ ಬಂದಿದ್ದೀವಿ. ಎಷ್ಟು ಜನನ ಕೇಳಿದ್ರೆ ಗೊತ್ತಾ ಬೋಟಿಂಗೋಸ್ಕರ? ಯಾರು ರೆಸ್ಪಾನ್ಸೇ ಮಾಡಿಲ್ಲ. ಇಲ್ಲಿ ಫೈನಲಿ ನಾವೇ ಹುಡ್ಕ ಬಂದು ಆ ಕಡೆ ಹೋಗೋಣ ಈ ಕಡೆ ಹೋಗೋಣ ಕನ್ಫ್ಯೂಸ್ ಫ್ರೆಂಡ್ಸ್. ಈ ಹೆಲಿಕಾಪ್ಟರ್ ಆಗ್ಲಿಂದ ರೌಂಡ್ ಹೊಡಿತಾನೆ ಐತೆ ಫ್ರೆಂಡ್ಸ್, ಕಾಣಿಸ್ತಾನೆ ಇಲ್ಲ ಅದು. ನೋಡಿ, ಇದೆಲ್ಲ ಕ್ಯಾನ್ಗಳು ಮಾಡ್ತಾರೆ. ಒಂದು ಕ್ಯಾನ್ ಇಸ್ಕೊಂಡ್ರಿ ಮನೆಗೆ ಎತ್ಕೊಂಡು ಹೋಗೋಕ್ಕೆ. ನಾವು ಈಗ ಇದಕ್ಕೆ ಹೋಗ್ತಿದ್ದೀವಿ. ಸುಸ್ತಾಗೋಯ್ತು ಫ್ರೆಂಡ್ಸ್. ನಮ್ಮಮ್ಮ ನಡ್ಕೊ ಬರ್ತಾನೆ ಅವ್ರೆ. ನಮ್ಮಮ್ಮಂಗೆ ಫುಲ್ ಸುಸ್ತು. ನೋಡಿ, ಕ್ಯಾಮ್ರಾ ಎಕ್ಕಿಸ್ತಾನ ಸ್ಟೈಲು ನೋಡಿ. ಎಲ್ಲ ಬೇರೆ ಬಟ್ಟಿಂಗೆ ನೋಡಿ. ಇಲ್ಲಿ ಹುಲ್ಲು ಹೆಂಗ್ ಜಾರುತ್ತೆ ಗೊತ್ತಾ ಇಲ್ಲಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಬೋಟಿಂಗೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಚಿಕ್ಕಪ್ಪ ಇಲ್ಲಿ ಬ್ರಿಡ್ಜ್. ನಾನು ಆಗಲೇ ಅಲ್ಲಿಂದ ತೋರಿಸ್ನಲ್ಲ, ಅದೇ ಈ ಕಡೆ ಫ್ರೆಂಡ್ಸ್.
ಎಲ್ಲ ನೋಡಿ, ಬೋಟಿಂಗ್ ಇಲ್ಲಿ ಇಷ್ಟೊಂದು ಐತೆ, ಯಾವುದು ಗೊತ್ತಾಯ್ತಿಲ್ಲ. ಎಲ್ಲಿ ಬೋಟಿಂಗ್ ಯಾವುದು ಅಂತ ಗೊತ್ತಾಯ್ತಿಲ್ಲ ನಮಗೆ. ಎಷ್ಟು ಇದೈತೆ ನೋಡಿ, ಆ ಕಡೆನೂ ಅಷ್ಟೇ. ಅಲ್ಲಿ ನೋಡಿ, ಸನ್ಸೆಟ್ ಆಗಕ್ಕೇನೋ ಬಂತು ನೋಡಿ. ಯಾರು ಬೋಟಿಂಗ್ ಮಾಡ್ತಾವೆ ಇಲ್ಲ, ಚಿಕ್ಕ ಚಿಕ್ಕ ಡಕ್ಕು. ಟೈಮ್ ಅಪ್ ಅಂತ ಹೇಳ್ತಾವ್ರೆ. ಏನು ಮಾಡೋದೀಗ? ನೋಡಿ ಎಷ್ಟು ಚೆನ್ನಾಗೈತಲ್ಲ. ಆದರೆ ಬೋಟಿಂಗ್ ಟೈಮ್ ಆಗೈತೆ, ಟೈಮ್ ಆಗೈತೆ ಅಂತಾರೆ. ಏನು ಮಾಡೋದು? ಎಷ್ಟು ರಶ್ ಐತೆ ನೋಡಿ. Sunset almost.
ನೀವೀಗ ನೋಡ್ತಾ ಇರ್ಬೋದು, ನಾವು ಹೋಗೋ ಟೈಮ್ ಆಲ್ರೆಡಿ ಸಂಜೆ ಆಗಿ ಹೋಗ್ಬಿಟ್ಟಿತ್ತು. ಬೋಟಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಕೇಳಿದ್ವಿ ನಾವು ಬೋಟಿಂಗ್ ಬರ್ತೀರಾ ಅಂದ್ಬಿಟ್ಟು. ಅವ್ರು ಇದ್ಕೊಂಡು ನಾವು ಬರೋದಿಲ್ಲ, ನಾವು ಇಲ್ಲೆಲ್ಲ ಬೋಟಿಂಗ್ ಇರೋದು, ಆ ಕಡೆ ಇರೋದು ಅಂದ್ಬಿಟ್ಟು ನಾವು ಸಂಗಮ ಹತ್ರ ಬಂದ್ಬಿಟ್ಟಿದ್ವಿ. ನೀವು ನೋಡ್ತಾ ಇದ್ದೀರಾ, ಅದು ನದಿ ಕ್ಲೀನ್ ಮಾಡೋ ಮಿಷಿನು ನೋಡಿ ಯಾವ ಥರ ಕ್ಲೀನ್ ಮಾಡ್ತಾ ಇದ್ದಾರೆ. ಇವಾಗ ನೀವು ನೋಡ್ತಾ ಇರ್ಬೋದು, ನಾವು ಸಂಗಮ ಹತ್ರ ಬಂದಿದ್ದೀವಿ. ಮೂರು ನದಿಗಳು ಕೂಡುವಂಥ ಜಾಗ ಇದು, ಗಂಗಾ, ಯಮುನಾ, ಸರಸ್ವತಿ. ಇವಾಗ ನಮ್ಮ ಮೈನ ಸ್ನಾನ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ಹಾಗೆ ನಾನು ನಮ್ಮ ಯಜಮಾನ್ರು ಸಹ ಕಡ್ಡಿ ಹಚ್ಬಿಟ್ಟು ನಾವು ಸ್ನಾನ ಮಾಡೋಕ್ಕೆ ಅಂತ ರೆಡಿ ಆದ್ವಿ. ನೀರಂತೂ ತುಂಬ ತಣ್ಣಗಿತ್ತು. ಒಂದು ಸತಿ ಮುಳುಗಿ ಎದ್ದಿದ ತಕ್ಷಣ ಗಡ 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 ಅಂತ ನಡುಗ್ತಾ ಇದ್ದೆ ನಾನು. ಆಮೇಲೆ ಒಂದು ಸತಿ ಮೂರು ಸತಿ ಮುಳುಗದೆ ಸರೋಯ್ತು. ಆಮೇಲೆ ಸ್ವಲ್ಪ ಮೈಯೆಲ್ಲ ಒಂದು ಸ್ವಲ್ಪ ಏನೋ ಒಂಥರ ಆನಂದ ಆಗಿತ್ತು. ತುಂಬ ಚೆನ್ನಾಗಿದೆ. ಆದಷ್ಟು ನಿಮ್ಮ ಕೈಲಿ ಆದಷ್ಟು ಬನ್ನಿ, ತುಂಬ ಚೆನ್ನಾಗಿದೆ. ಆದಷ್ಟು ನೀವು ಬನ್ನಿ. ಇದು ಒಂದು ಸತಿ ಬರೋದು, 144 ವರ್ಷಕ್ಕೆ ಒಂದು ಸತಿ ಬರೋ ಅಂತ. ನಿಮ್ಮ ಕೈಲಿ ಆದಷ್ಟು ಬಂದು, ಆದಷ್ಟು ಏನು ಅಷ್ಟು ಜನಗಳು ಹೇಳೋ ಥರ ಭಯ ಪಡೋ ಅಂಥದ್ದೇನಿಲ್ಲ, ಬನ್ನಿ ನೀವು.
ಫ್ರೆಂಡ್ಸ್, ನಾವ್ ಇವಾಗ ಟೀ ಇಸ್ಕೊಳಕ್ ಬಂದಿದ್ದೀವಿ. ಇಲ್ಲಿ ನೋಡಿ, ಟೀ ಇಸ್ಕೊತಿದ್ದೀವಿ.
ಹೋಯ್ ಹಲೋ
रमेश नाम से मशहूर है, रमेश नाम से मशहूर। ओ भाई चेला दिखा दे।
ನೋಡಿ, ಚಿಕ್ಕ ಹುಡುಗ ಚಾಯ್ ಮಾರ್ತಾ ಇದ್ದಾನೆ.
हाँ, वो पैसे दे रहे पैसे।
ಓಕೆ, ಏಕ್ ದಿನ ಕಾ ಕಿತ್ನಾ ಮಿಲೇಗಾ?
हाँ।
ಹರ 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 ಹರ. ನೋಡಿ ಇಲ್ಲಿ ನೋಡಿ, ಶಿವ ಪಾರ್ವತಿ ಇಲ್ಲೇ ಇದ್ದಾನೆ ರೋಡಲ್ಲಿ.
ನೀವೀಗ ನೋಡ್ತಾ ಇರ್ಬೋದು, ನಾವು ಹಾಗೆ ಗಂಗೆ ಪೂಜೆ ಮುಗಿಸ್ಕೊಂಡು ಬರುವಾಗ ಈ ಪುಟ್ಟ ಮಕ್ಕಳನ್ನ ನೋಡಿದ್ವಿ. ಎಷ್ಟು ಕ್ಯೂಟಾಗಿ ಒಳ್ಳೆ ದೇವ್ರ ವೇಷಗಳನ್ನ ಹಾಕೊಂಡಿದ್ದಾರೆ. ಅವ್ರ ತಂದೆ ಅವ್ರ ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ಊಟ ಮಾಡಿಸ್ತಾ ಇದ್ದಾರೆ. ಇದೇ ಅಲ್ವಾ ಜೀವನ. ನೀವು ಈ ಪುಣ್ಯಕ್ಷೇತ್ರಕ್ಕೆ ಬನ್ನಿ, ಎಲ್ಲರಿಗೂ ಒಳ್ಳೇದಾಗಲಿ.